ತಾಲೂಕಿನ ದಲಿತ ಸಂಘಟನೆಗಳ ಒಕ್ಕೂಟ ಮತ್ತು ಪ್ರಗತಿಪರ ಚಿಂತನೆಯಿಂದ ಏನು ವಾಜಮಂಗಲದಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅಪಮಾನ ಮಾಡಿದಂತ ವಿರುದ್ಧವಾಗಿ ಮಳವಳ್ಳಿ ತಾಲೂಕಲ್ಲಿ ಹೆಚ್ಚು ದಲಿತ ಸಂಘಟನೆಗಳು ಒಗ್ಗೂಡಿ ಏನಾರ ಪ್ರತಿಭಟನೆ ಮಾಡ್ತಾ ಇರೋದಕ್ಕೆ ಇದೇ ಮೊದಲು ಇಷ್ಟೊಂದು ಜನ ಸೇರಿರೋದು. ಈ ದಲಿತರು ಒಗ್ಗಟ್ಟಿದ್ದಾರೆ ಅನ್ನೋದನ್ನ ತೋರಿಸೋದಕ್ಕೆ ಈ ಸಾರಿ ಹೆಚ್ಚು ಜನ ಸೇರಿದ್ದಾರೆ. ಅದಕ್ಕೆ ಮೊದಲನೇದಾಗಿ ನಿಮ್ಮೆಲ್ಲರೂ ಧನ್ಯವಾದ ಅರ್ಪಿಸ್ತೀನಿ. ಯಾವುದೇ ಕಾರ್ಯಕ್ರಮ ಮಾಡಿದ್ರು 50 ಜನ ಸೇರ್ತಿರಲಿಲ್ಲ. ಇವತ್ತು ಒಂದು 150-200 ಜನ ದಲಿತ ಸಂಘಟನೆಗಳು ಸೇರಿ ಇವತ್ತು ದಲಿತರು ಜಾಗೃತರಾಗಿದ್ದಾರೆ ಅಂತಕ್ಕಂಥ ರೀತಿಯನ್ನು ತೋರಿಸಿರ್ತಕ್ಕಂಥದ್ದು. ಮುಂದೆನೂ ಸಹ ನೀವು ಎಲ್ಲರೂ ಇಂಥ ಅನ್ಯಾಯಗಳು, ಅಕ್ರಮಗಳು ನಡೆದ್ರೆ ನೀವು ಸಂಘಟನೆಯಿಂದ ನಮ್ಮ ದಲಿತರ ಇದನ್ನ ಜಾಗೃತಿಯನ್ನು ತೋರಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡೋಣ. ಇವತ್ತೇನು ವಾಜಮಂಗಲದಲ್ಲಿ ಅಂಬೇಡ್ಕರ್ ಅವರ ಫೋಟೋ ಮತ್ತು ಭಾವಚಿತ್ರಕ್ಕೆ ಅಪಮಾನ ಮಾಡಿರ್ತಕ್ಕಂಥ ಕಿಡಿಗೇಡಿಗಳನ್ನ ಸುಮಾರು 15 ದಿನ ಆದ್ರೂ ಸಹ ಸರ್ಕಾರ ಯಾಕೆ ಇದರ ಬಗ್ಗೆ ಕ್ರಮ ಜರುಗಿಸಿಲ್ಲ? ಈ ದೇಶಕ್ಕೆ ಸಂವಿಧಾನ ಬೇಕು, ಆಗೋಕೆ ಮಂತ್ರಿ ಆಗೋಕೆ ಸಂವಿಧಾನ ಬೇಕು, ಶಾಸಕರಾಗೋಕೆ ಸಂವಿಧಾನ ಬೇಕು, ಉದ್ಯೋಗ ತಗೋಕೆ ಸಂವಿಧಾನ ಬೇಕು ಮತ್ತು ಯಾವುದೇ ಕೆಲಸವನ್ನು ತಗೋ ಸಂವಿಧಾನ ಬೇಕು. ಆದ್ರೆ ಸಂವಿಧಾನವನ್ನು ರಕ್ಷಣೆ ಮಾಡೋಕೆ ಯಾರೂ ಇಲ್ವಲ್ಲ ಅಂತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ಈ ನಮ್ಮ ಸಮಾಜ ಅವಹೇಳನಕಾರಿಯಾದಂಥ ರೀತಿಯಲ್ಲಿ ನಡ್ಕೋತಾ ಇದೆ ಈ ಸರ್ಕಾರ. ಈ ಸರ್ಕಾರಗಳು ಅಂಬೇಡ್ಕರ್ಗೆ ಏನು ಅವಮಾನ ಮಾಡಿರ್ತಕ್ಕಂಥದ್ದು ಬಹಳ ಖಂಡನೀಯ. ಇದನ್ನು ಅತಿ ಶೀಘ್ರದಲ್ಲೇ ಪೊಲೀಸ್ ಇಲಾಖೆಯವರು ಮತ್ತು ಎಲ್ಲ ಅಧಿಕಾರಿ ಬಂಧುಗಳು ಇದನ್ನು ಖಂಡಿಸಿ, ಮಳವಳ್ಳಿ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು ಏನಾದ್ರು ಇದ್ರ ಬಗ್ಗೆ ಶೀಘ್ರದಲ್ಲೇ ಅವರನ್ನ ಬಂಧಿಸಲಿಲ್ಲ ಅಂದ್ರೆ ಮುಂದೊಂದು ದಿನ ಇಡೀ ತಾಲೂಕು ಮತ್ತು ಜಿಲ್ಲೆಯಾದ್ಯಂತ ಇದಕ್ಕೆ ಹೋರಾಟ ಮಾಡೋಕೆ ನಾವೆಲ್ಲರೂ ಸಿದ್ಧರಾಗಿದ್ದೀವಿ ಅಂತಕ್ಕಂಥ ಸರ್ಕಾರದ ಗಮನಕ್ಕೆ ತರ್ತಾ, ಈ ಅವಮಾನವನ್ನ ನಮಗೆ ಮಾನಸಿಕವಾಗಿ ದಲಿತರಿಗೆ ತುಂಬಾ ನೋವಾಗಿದೆ. ಈ ನೋವನ್ನು ಒಳಿಸ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡಲಿ. ಈ ಎಷ್ಟು ದಿನ ನಾವು ಈ ಒಂದು ನೋವನ್ನೇ ಅನುಭವಿಸಬೇಕು? ಇಂಥ ಒಂದು ನಿಟ್ಟಿನಲ್ಲಿ ಏನು ನಮ್ಮ ದಲಿತ ಸಂಘಟನೆಗಳು ಉತ್ತಮವಾದ ಕೆಲಸವನ್ನ ಮಾಡಲಿ. ನನಗೆ ಬಹಳ ಸಂತೋಷ ಆಗಿದೆ. ನಮ್ಮ ದಲಿತ ಸಂಘಟನೆಗಳು ಹೆಚ್ಚು ಜನ ಸೇರಿದರೆ ಈ ಜಾಗೃತಿ ಮನಸ್ಸು ನಿಮ್ಮಲ್ಲಿ ಬೆಳೀಲಿ ಬೆಳೀಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.